ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Tejas News Kannada. ನಾನು ನಿಮ್ಮ ಸುಷ್ಮಿತಾ. ರಾಜ್ಯದಲ್ಲಿರುವ ನಮ್ಮ ಸರ್ಕಾರವು ಹತ್ತು ತಿಂಗಳಲ್ಲಿ ಅನೇಕ ಕಾರ್ಯಗಳನ್ನು ಮಾಡಿದೆ. ಔರಾದನಿಂದ ಹರಪನಹಳ್ಳಿವರೆಗೆ ಬರುವ ಆರುನೂರು ಗ್ರಾಮಗಳಲ್ಲಿರುವ ಪದವೀಧರನ್ನ ಭೇಟಿ ಮಾಡಿದ್ದೇನೆ ಎಂದು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅವರು ಮಾತನಾಡಿ ತಿಳಿಸಿದರು. ಇಡೀ ರಾಜ್ಯದಲ್ಲಿಯೇ ಈಶಾನ್ಯ ಪದವೀಧರ ಕ್ಷೇತ್ರ ಅತಿ ದೊಡ್ಡದಾಗಿದೆ ಎಂದರು. ಈಶಾನ್ಯ ಪದವೀಧರ ಮತಕ್ಷೇತ್ರದ ಬಿಜೆಪಿ ಪಕ್ಷದ ಅಭ್ಯರ್ಥಿ ಅಮರ್ನಾಥ್ ಪಾಟೀಲ್ ತರಹ ನಾನು ಅಶಿಕ್ಷಿತನಲ್ಲ, ನಾನೊಬ್ಬ ಡಾಕ್ಟರ್, ಶಿಕ್ಷಣ ಸಂಸ್ಥೆ ನಡೆಸ್ತಾ ಇದ್ದೇನೆ. ಪದವೀಧರ ಮತಬಾಂಧವರು ಪ್ರಜ್ಞಾವಂತ ಮತಬಾಂಧವರಾಗಿದ್ದಾರೆ. ಈ ಸಲವೂ ನನ್ನನ್ನು ಬೆಂಬಲಿಸುತ್ತಾರೆ ಎಂದು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅವರು ಮಾತನಾಡಿ ತಿಳಿಸಿದರು. ನಮ್ಮ ಸರ್ಕಾರದ ಅವಧಿಯಲ್ಲಿ ಶಿಕ್ಷಕರ ವರ್ಗಾವಣೆ ಮಾಡಲಾಗಿದೆ. ಒಪಿಎಸ್ ಜಾರಿಗೂ ಸರ್ಕಾರ ಕ್ರಮ ಕೈಗೊಳ್ಳಲಿದೆ. ಏಳನೇ ವೇತನ ಆಯೋಗ ಜಾರಿಗೊಳಿಸಲಾಗುವುದು. ವೈಯಕ್ತಿಕವಾಗಿ ನಾನು ಕೂಡ ಸಾಕಷ್ಟು ಕೆಲಸ ಮಾಡಿದ್ದೇನೆ. ವಿಶಾಲ ಕ್ಷೇತ್ರ ಆಗಿರುವುದರಿಂದ ಜನರಿಗೆ ಗೊತ್ತಾಗುವುದಿಲ್ಲ ಎಂದರು. ಹಾಗಾಗಿ ಈಶಾನ್ಯ ಪದವೀಧರ ಮತಕ್ಷೇತ್ರದ ಈ ಒಂದು ಚುನಾವಣೆಯಲ್ಲಿ ನನಗೆ ಪದವೀಧರರು ಮತ ನೀಡಿ ಗೆಲ್ಲಿಸುವುದಾಗಿ ಈ ಮೂಲಕ ಮಾತನಾಡಿ ಮನವಿ ಮಾಡಿದರು. ಈ ಸುದ್ದಿಗೋಷ್ಠಿಯಲ್ಲಿ ಒಂದು ಈಶಾನ್ಯ ಪದವೀಧರ ಮತಕ್ಷೇತ್ರ ಚುನಾವಣೆ ಪ್ರಚಾರದ ಕರಪತ್ರಗಳನ್ನು ಸಚಿವರಾದ ಈಶ್ವರ ಬಿ ಖಂಡ್ರೆ, ರಹೀಂ ಖಾನ್ ಹಾಗೂ ಕಾಂಗ್ರೆಸ್ನ ಮುಖಂಡರು ಬಿಡುಗಡೆಗೊಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ ಬಿ ಖಂಡ್ರೆ, ಪೌರಾಡಳಿತ ಸಚಿವ ರಹೀಂ ಖಾನ್, ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್, ಭೀಮರಾವ್ ಪಾಟೀಲ್, ಅರವಿಂದ್ ಅರಳಿ, ಕೆಪಿಸಿಸಿ ಕಾರ್ಯಾಧ್ಯಕ್ಷ ವಸಂತ್ ಕುಮಾರ್, ಮುಖಂಡರಾದ ರಾಜಶೇಖರ್ ಪಾಟೀಲ್ ಹುಮ್ನಾಬಾದ್, ಅಶೋಕ್ ಖೇಣಿ, ಧನರಾಜ್ ತಾಳಂಪಳ್ಳಿ, ಶರಣಪ್ಪ ಮಟ್ಟೂರ್, ಅಭಿಷೇಕ್ ಪಾಟೀಲ್, ಅಮೃತರಾವ್ ಚಿಮಕೋಡೆ, ಸಾಗರ್ ಖಂಡ್ರೆ ಸೇರಿದಂತೆ ಇನ್ನಿತರರು ಇದ್ದರು.
ಮೂರು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಗ್ರ್ಯಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿ ಎಲೆಕ್ಷನ್ ಇವತ್ತು ನಾವೆಲ್ಲ ಸೇರಿ ತಮಗೆಲ್ಲ ಗೊತ್ತಿದ್ದಂಗೆ ಒಂದು ಲಕ್ಷ ಎಂಬತ್ತು ಸಾವಿರ ನೋಂದಣಿ ಆಗಿದೆ. ಇಡೀ ಕಲ್ಯಾಣ ಕರ್ನಾ ಇಡೀ ಕರ್ನಾಟಕದಲ್ಲಿ ಎಲ್ಲಕ್ಕ ಏಳು ಎಲ್ಲಕ್ಕ ದೊಡ್ಡದು ಕಾನ್ಸ್ಟಿಟ್ಯೂನ್ಸಿ ಅಂದ್ರೆ ಇದು ಕಲ್ಯಾಣ ಕರ್ನಾಟಕ.
ಎಲ್ಲಕ್ಕಿಂತ ದೊಡ್ಡದು ಸರ್, ಎಲ್ಲಕ್ಕಿಂತ ದೊಡ್ಡ ಕಾನ್ಸ್ಟಿಟ್ಯೂನ್ಸಿ ಇದೆ.
ಲಾಸ್ಟ್ ಟೈಮ್ ಎಂಬತ್ತು ನಾಲ್ಕು ಸಾವಿರ ನೋಂದಣಿ ಆಗಿತ್ತು. ಈ ಸರ್ತಿ ಒಂದು ಸಾವಿರದ ಎಂಬತ್ತು ಸಾವಿರ ನೋಂದಣಿ ಆಗಿದೆ. ಅದೇ ಒಂದು ಲಕ್ಷ ಎಂಬತ್ತು ಸಾವಿರ ನೋಂದಣಿ ಆಗಿದೆ. ಬೀದರು ಇಪ್ಪತ್ತಾರು ಸಾವಿರದ ಎಂಟುನೂರು ನೋಂದಣಿ ಆಗಿದೆ. ಹಾಗಾಗಿ ತಮಗೆಲ್ಲ ಗೊತ್ತಿದ್ದಂಗೆ ಸುಮಾರು ಹತ್ತು ತಿಂಗಳಿಂದ ಜನಪರ ಸರ್ಕಾರ ಈ ನಮ್ಮ ಕರ್ನಾಟಕದಲ್ಲಿ ತಮ್ಗೆ ಗೊತ್ತಿದ್ದಂಗೆ ಈಗಾಗಲೇ ಮೊನ್ನೆ ನಮ್ಮ ಸರ್ಕಾರ ಬಂದ ಕೂಡಲೇ ಮೂವತ್ತ ನಾಲ್ಕು ಸಾವಿರ ಶಿಕ್ಷಕರಿಗೆ ವರ್ಗಾವಣೆ ಮಾಡಲಾಗಿದೆ. ಮತ್ತು ನಮ್ಮ ಹತ್ರ ಈಗ ಸದ್ಯ ಬರ್ನಿಂಗ್ ಪಾಯಿಂಟ್ ಏನಿದೆ ಅಂದ್ರೆ O P S, N P S ಇಂದ ಒ ಪಿ ಎಸ್ ಮಾಡಬೇಕು. ನ್ಯೂ ಪೆನ್ಷನ್ ಸ್ಕೀಮು ಯಾವಾಗ ಒಂದು ಒಂದು ನಾಲ್ಕು ಎರಡು ಸಾವಿರ ಆರು ಅವಾಗ ಮಾನ್ಯ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಇದ್ದರು, ಯಡಿಯೂರಪ್ಪರು ಉಪಮುಖ್ಯಮಂತ್ರಿ ಇದ್ದರು. ಆ ಸಮಯದಲ್ಲಿ ಇದು ತೆಗೆದಿದ್ದಾರೆ, ಏನಂತ ಎನ್ ಪಿ ಎಸ್ ಮಾಡಿದ್ದಾರೆ, ಒ ಪಿ ಎಸ್ ತೆಗೆದು. ಹಾಗಾಗಿ ಈಗ ನಮ್ಮ ಸರ್ಕಾರದಲ್ಲಿ ಮ್ಯಾನಿಫೆಸ್ಟೋಯಲ್ಲಿ ಇದು ಕೊಟ್ಟಿದ್ದಾರೆ, ಏನಂತ ಮುಂದೆ ಬರೋಂಥ ದಿನಗಳಲ್ಲಿ ಯು ಪಿ ಎಸ್ ಮಾಡ್ತೀವಿ ಅಂಥೇಳಿ. ಹಾಗಾಗಿ ಎಲ್ಲ ಶಿಕ್ಷಕರು, ಎಲ್ಲ ಪದ ಪದವೀಧರರಿಗೆ ಕಾಂಗ್ರೆಸ್ ಪಕ್ಷ ಮೇಲೆ ಸಾಕಷ್ಟು ಏನಾದರೂ ವಿಸ್ ಯಾವಾಗಾದರೂ ಏನಾದರೂ ಕೆಲಸ ಆಗುತ್ತೆ ಅಂದರೆ ಅದು ಕಾಂಗ್ರೆಸ್ ಪಕ್ಷ ಇದ್ದಾಗ ಮಾತ್ರ ನಮ್ಮ ಪದವೀಧರರು ಮತ್ತು ಶಿಕ್ಷಕರಿಗೆ ತಾವು ನೋಡ್ತಾ ಇದ್ರಿ. ಮತ್ತು ಈಗಾಗಲೇ ನಮ್ಮ ಸೆವೆನ್ ಪೇ ಕಮಿಷನ್ ಕಮಿಟಿನೂ ಮಾಡಿದಾರ. ಸ್ವಲ್ಪ ಇನ್ನೂ ಇದು ಈ ಎಲೆಕ್ಷನ್ ಆದ ಕೂಡಲೇ ಅದನ್ನು ಅದ್ರ ಬಗ್ಗೆದನ್ನು ಚರ್ಚೆ ಮಾಡಿ ಅದನ್ನು ಮಾಡಬೇಕಂತ ಡಿಸಿಷನ್ ತೊಗೊಂಡಿದ್ದಾರೆ. ಈಗ ಎಲ್ಲಕ್ಕ ಮುಖ್ಯವಾದ ಅಂದ್ರೆ ಏನಂದ್ರೆ ಯುವ ನಿಧಿ. ಯಾರ್ಯಾರು ಎಜುಕೇಷನ್ ಮಾಡಿ ಮನೆಯಲ್ಲಿ ಕುಂತಿದಾರ ಅವರಿಗೆ ಡಿಗ್ರಿ ಮುಗ್ದಿದವ್ರಿಗೆ ಮೂರು ಸಾವಿರ ರೂಪಾಯಿ, ಡಿಪ್ಲೊಮಾ ಪಾಸ್ ಆಗಿದ್ದವ್ರಿಗೆ ಒಂದೂವರೆ ಸಾವಿರ ರೂಪಾಯಿ. ಯಾಕಂದ್ರೆ ಅವರಿಗೆಲ್ಲ ಏನೇ ಕೆಲಸ ಮಾಡಬೇಕಾಯ್ತು, ಒಂದು ಹೊಸ ಇನ್ನೂ ಅಪ್ಲಿಕೇಶನ್ ತುಂಬಬೇಕು, ಏನಾದರೂ ಅವ್ರ ಕಷ್ಟಕ್ಕೆಲ್ಲ ಕೆಲಸ ಬರ್ಬೇಕಂತ ಹೇಳಿ ನಮ್ಮ ಕರ್ನಾಟಕ ಸರ್ಕಾರ ಮೂರು ಸಾವಿರ ಮತ್ತು ಒಂದು ಸ ಒಂದೂವರೆ ಸಾವಿರ ರೂಪಾಯಿ ಅನುದಾನ ಕೊಡ್ತಾ ಇದೆ. ಹಾಗಾಗಿ ಈಗಾಗಲೇ ಮತ್ತೊಂದು ಎಂ ಪಿ ಎಲೆಕ್ಷನ್ನಲ್ಲೂ ಇದು ಮಾಡಿದ್ದಾರೆ, ಒಂದು ಗ್ರ್ಯಾಜುಯೇಟ್ ಇದ್ದವ್ರಿಗೆ ತಿಂಗಳ ಎಂಟೂವರೆ ಸಾವಿರ ಕೊಡ್ಬೇಕಂತ ಹೇಳಿ. ಹಾಗಾಗಿ ಎಲ್ಲ ಪದವೀಧರರು ಮತ್ತು ಶಿಕ್ಷಕರು ಯಾವಾಗೂ ಕಾಂಗ್ರೆಸ್ ಪಕ್ಷದಲ್ಲಿ ಈ ಸರ್ತಿ ಎಲ್ಲ ಕಡೆ ಸುಮಾರು ಎರಡು ಸರ್ತಿ ನಾನು ಶರಣಪ್ಪ ಮಟ್ಟೂರವರು ಔರಾದಿಂದ ಹರಪನಹಳ್ಳಿವರೆಗೆ ಎರಡು ಮೂರು ಸರ್ತಿ ಸುತ್ತ ಹಾಕಿದ್ದೀವಿ. ಇದು ನಮ್ಗೆ ಆರು ಸಾವಿರ ಊರು ಬರುತ್ತೆ. ಈಗಂದ್ರೆ ಈ ಒಂದು ಎಮ್ ಎಲ್ ಎ ಅವರಿಗೆ ಒಂದು ನೂರ ನಲ್ವತ್ತು ಒಂದು ನೂರ ಐವತ್ತು ಊರು ಬರುತ್ತೆ. ಹಾಗಾಗಿ ನಲವತ್ತೆರಡು ಮತಕ್ಷೇತ್ರದಲ್ಲಿ ಆರೂವರೆ ಸಾವಿರ ಹಳ್ಳಿಗಳು ಬರುತ್ತೆ. ಅದರಲ್ಲಿ ಇದು ಇಡೀ ಯಾವುದಾದ್ರೂ ಎಲೆಕ್ಷನ್ನಲ್ಲಿ ಎಲ್ಲಕ್ಕ ಕಷ್ಟದ ಎಲೆಕ್ಷನ್ ಅಂದ್ರೆ ಗ್ರ್ಯಾಜುಯೇಟ್ ಎಲೆಕ್ಷನ್. ಯಾಕಂದ್ರೆ ತಮಗೆಲ್ಲ ಗೊತ್ತಿದ್ದಂಗೆ ಗ್ರ್ಯಾಜುಯೇಟ್ ಒಂದು ಜಡ್ಜ್ ಆಗಿರ್ತಾರ, ಪತ್ರಕರ್ತರಾಗಿರ್ತಾರ, ಶಾಸಕರಾಗಿರ್ತಾರ, ಡಾಕ್ಟ್ರ್ ಆಗಿರ್ತಾರ, ಹೊಲದಲ್ಲಿ ಅಗ್ರಿಕಲ್ಚರಿಸ್ಟ್ ಇರ್ತಾರ. ಯಾಕಂದ್ರೆ ಅವ್ರಿಗೆ ಹುಡ್ಕೋದು ಇದು ಭಾಳ ಕಷ್ಟದ ಕೆಲಸ. ಹಾಗಾಗಿ ಮತ್ತು ತಾವು ನೋಡ್ತಾ ಇದ್ರಿ, ಇಡೀ ಇಡೀ ಕಲ್ಯಾಣ ಕರ್ನಾಟಕದಲ್ಲಿ, ಇಡೀ ಕರ್ನಾಟಕದಲ್ಲೇ ಮತ್ತು ನಮ್ಮ ಕಲ್ಯಾಣ ಇದು ಗ್ರ್ಯಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿ ವೋಟಿಂಗೇ ಜಾಸ್ತಿ ಆಗಿದೆ. ಮೂರು ಮೂರು ಗ್ರ್ಯಾಜುಯೇಟ್ ನಡೀತಾ ಇದೆ, ಮೂರು ಶಿಕ್ಷಕರದ್ದು ನಡೀತಾ ಇದೆ. ಶಿಕ್ಷಕರದು ಇಪ್ಪತ್ನಾಲ್ಕು ಸಾವಿರ ಮತಗಳಿದೆ, ನಮ್ಮದು ಒಂದು ಲಕ್ಷ ಎಂಬತ್ತು ಸಾವಿರ ಮತಗಳಿದೆ. ಹಾಗಾಗಿ ಯಾಕಂದ್ರೆ ಈ ಕರ್ನಾಟಕದಲ್ಲಿ ಎಲ್ಲಕ್ಕ ದೊಡ್ಡದು ಈ ಕಾನ್ಸ್ಟಿಟ್ಯೂನ್ಸಿ ಅಂದ್ರೆ ನಮ್ಮ ಕಲ್ಯಾಣ ಕರ್ನಾಟಕ. ತಮ್ಮ ಮೂಲಕ ನಾನು ನಾನು ಮನವಿ ಮಾಡ್ತೀನಿ, ನಾನು ಸಾಕಷ್ಟು ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಿದ್ದೀನಿ. ಮತ್ತು ಯಾರಾದರೂ ಅಲ್ಲಿ ಬಂದಿಲ್ಲ, ಇಲ್ಲಿ ಬಂದಿಲ್ಲ, ನಮ್ಮ ಹತ್ರ ಬಂದಿಲ್ಲ ಅಂತ ಹೇಳ್ತಾ ಇದ್ದಾಗ, ಯಾಕಂದ್ರೆ ತಮ್ಗೆ ಗೊತ್ತಿದ್ದಂಗೆ ನಾನು ಇವತ್ತು ಬೀದರ್ಗೆ ಬಂದಿದ್ದೀನಿ.
ಆ ಬಳ್ಳಾರಿಯವ್ರಿಗೆ ಗೊತ್ತಿರಲ್ಲ, ಬಳ್ಳಾರಿಯಲ್ಲಿ ಹೋಗಿದ್ದು ಇಲ್ಲಿ ಗೊತ್ತಿರಲ್ಲ. ಇದು ಯಾಕಂತ ತಮ್ಗೆ ಗೊತ್ತಿದೆ, ನನ್ನ ಹುಮ್ ಹುಮ್ನಾಬಾದಿಂದ ಬೀದರಿಂದ seven hundred eighty kilometre ಆಗುತ್ತೆ ಹರಪನಹಳ್ಳಿ.
Meeting
ಇದು ಇದು ಕಷ್ಟದ ಭಾಳ ತಿರುಗಾಡಬೇಕಾದ್ರೆ ಒಂದು ಗೌರ್ಮೆಂಟ್ ಕಡೆಯಿಂದ ಹೆಲಿಕಾಪ್ಟರ್ ಕೊಟ್ಟರು ಹೋಗಿ ಮುಟ್ಟಕ್ಕಾಗಲ್ಲ.
एक महीना
ಅದಕ್ಕೆ ದಯವಿಟ್ಟು ತಮ್ಮ ಮೂಲಕ ನಾನು ಮನವಿ ಮಾಡ್ತೀನಿ, ಎಲ್ಲ ಪದವೀಧರರು ಶಿಕ್ಷಕರಿಗೆ ಬರಂಥ ನಾಲ್ಕು ತಾರೀಕು, ಮೂರನೇ ತಾರೀಕು ಮೂರು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನನಗೆ ಮತವನ್ನು ಕೊಟ್ಟು ಬಹುಪಕ್ಷ ಪಕ್ಷದಿಂದ ಆರಿಸ್ಬೇಕಂತೇಳಿ ನಾನು ವಿನಂತಿ ಮಾಡ್ತೀನಿ.
एक महीना इलेक्शन इलेक्शन है, कोड ऑफ कंडक्ट U P, Delhi, Maharashtra में
ಧನ್ಯವಾದ.
नहीं नहीं, वो कोड ऑफ
ಪಕ್ಷ ವಿರೋಧ ಪಕ್ಷದವರು ಹೀಗೆ ಟೀಕೆ ಟಿಪ್ಪಣಿ ಅಂತೂ ಮಾಡೇ ಮಾಡ್ತಾರ.
बात करते हैं, एक महीने के बाद
ಇದರಲ್ಲಿ ಏನಿದೆ, ಈ ಸದನಲ್ಲಿದೆ. ಸದನಲ್ಲಿ ನಾವು ಮಾತಾಡ್ಬೇಕಾದ್ರೆ ನಾವು ಹದಿನಾಲ್ಕು ಮಂದಿ ಎಮ್ ಎಲ್ ಸಿ ಆಗಿರ್ತೀವಿ, ಎಲ್ಲ ಶಿಕ್ಷಕರು ನಮ್ಮದು ಪದವೀಧರರು.
दो मीटिंग लेते नहीं अभी कोड ऑफ कंडक्ट।
ಒಬ್ಬರು ಯಾರು ಮಾತಾಡಿದ್ರು ಅವ್ರ ಜೊತೆ ನಾವು ಇರ್ತೀವಿ. ಇದು ಒಂದು ಕ್ವಶನ್ಸು ಹಾಕ್ಬೇಕು, ನಾವು ಒಂದು ಬರೆದು ಪ ಇದರಲ್ಲಿ ಕೊಡಬೇಕಾಗುತ್ತೆ. ಹಾಗಾಗಿ ಎಲ್ಲರೂ ಕೂಡ ಒಂದೇ ಆಗಿರ್ತೀವಿ. ಏನೇ ಆದರೂ ಎಲ್ಲರೂ ಕೂಡ ಕೆಲಸ ಮಾಡಕ್ಕೆ ನಾವು ಸಿದ್ಧವಾಗಿದ್ದೀವಿ, ಮಾಡಿದ್ದೀವಿ. ಈಗ ಮೊನ್ನೆ ಮೂವತ್ತ್ನಾಲ್ಕು ಸಾವಿರ ಜನರಿಗೆ ವರ್ಗಾವಣೆ ಆಗಿದೆ. ಮತ್ತು ಈಗ ನಮ್ಮ ಗೆಸ್ಟ್ ಲೆಕ್ಚರ್ಸಿಗೆ, ಡಿಗ್ರಿ ಕಾಲೇಜ್ ಗೆಸ್ಟ್ ಲೆಕ್ಚರಿಗೆ ಮುಂಚೆ ಹದಿನೈದು ಸಾವಿರ ಸಂಬಳ ಇತ್ತು, ಇವತ್ತು ಮೂವತ್ತು ಸಾವಿರ ಮಾಡಿದ್ವಿ. ನಮ್ಮ ನಮ್ಮ ಗೌರ್ಮೆಂಟ್ ಪಕ್ಷ ಬಂದಾಗ ಸಾಕಷ್ಟು ಕೆಲಸ ಮಾಡಿದ್ದೀವಿ.